Hi, hello, ನಮಸ್ಕಾರ, welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಆರಾಮಾಗಿದ್ದೀನಿ. ಇದು ನನಗೆ ಕಲರ್ ಇಷ್ಟ ಆಯಿತು ಅಂತ ತೊಗೊಂಡೆ. ಒಂಥರ ಕ್ಯಾಂಡಿ ಕಲರ್ ಅಂತಾರಲ್ಲ ಅದು. ಓಪನ್.
ಎಲ್ಲಿ ಪ್ರೀತಿ ಅಕ್ಕ? ಓ, ಇದು ಆ ಕುಂಕುರು. ಓ, ನಮಸ್ಕಾರ ಗಾಯ್ಸ್ ಎಲ್ಲರಿಗೂ. ಇದೆಲ್ಲಿದು?
ಏನು ಬೇಕು? ಹಾಂ,
ಎರಡು.
ಅಲ್ಲೇ ಬಾಕ್ಸಲ್ಲಿದೆ.
ನಮಸ್ಕಾರ ಫ್ರೆಂಡ್ಸ್.
ಕ್ಲೋಸ್ ಮಾಡಿ ಬಾಗ್ಲು. ಮೋಯ್, ಬಾಗ್ಲು ಹಾಕೊಳ್ಳೋದಲ್ಲಿ. ಇದೊಂದು ಬ್ಯಾಗ್ ಇದೆ. ಇದು ತುಂಬ ಹಳೆ ಕಾಲದ ಬ್ಯಾಗ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಇದಕ್ಕೊಂದು 3 ವರ್ಷ ಆಗಿದೆ ಬ್ಯಾಗಿಗೆ ಇದು. ಸೊ ಯಾವುದಿದು? ಫಾಸ್ಟ್ ಟ್ರ್ಯಾಕ್ ಇದ್ದು. ಎಲ್ಲಿ ಅಂದರೆ ಇದನ್ನು ತೊಗೊಂಡಿದ್ದು ನಾನು, ಯಾರ ಮದುವೆ ಇತ್ತು? ನಮ್ಮ ಅಕ್ಕನ ಮದುವೆ ಇತ್ತು ಮೈಸೂರಲ್ಲಿ. ಆವಾಗ ಅಪ್ಪ ಏನೋ ತೊಗೊಳಕ್ಕೆ ಅಂತ ಕರ್ಕೊಂಡು ಹೋದರು ಒಂದು ಅಂಗಡಿಗೆ. ಅಂದರೆ ನಮ್ಮ ಅಪ್ಪಂದು ಫ್ರೆಂಡ್ ಅಂಗಡಿ ಅದು ಮೈಸೂರಲ್ಲಿ. ಮೈಸೂರ್ದು ಅದು ಯಾವ ಹೆಸರು ಮರ್ತೋಗಿದೆ ನನಗೆ. ಅರಸು ರೋಡಲ್ಲಿದೆ. ಆ ಬ್ಯಾಗ್ ಅಂಗಡಿಯಲ್ಲಿ ನಾನಿದು ತೊಗೊಂಡಿದ್ದು.
ಒಂದು ಬ್ಲ್ಯಾಕ್ ರಬ್ಬರ್ ಬ್ಯಾಂಡ್ ಐತಾ? ಅಷ್ಟು ದೊಡ್ಡದಲ್ಲ, ಒಂದು ತಲೆ ಕೂದಲು.
ಯಾರ ತಲೆ ಕೂದಲು?
ಜಸ್ಟ್ ಒಂದು ಚಿಕ್ಕದು ಚಿಕ್ಕದಿಲ್ವಾ?
ಡಿಸ್ಕೋ ರಬ್ಬರ್ ಬ್ಯಾಂಡ್ ಇದೆ. ಡಿಸ್ಕೋ ರಬ್ಬರ್ ಬ್ಯಾಂಡು ಯಾವುದು?
ಅಲ್ಲೈತಲ್ಲ ಅದು ಚಿಕ್ಕದು. ಅದೇ.
ಅದು ದಪ್ಪನೇ.
ಹೌದಾ?
ಅಲ್ಲಿ ನಂದು ಇದು ಪೌಚ್ ಇದೆಯಲ್ಲ, ಹ್ಞೂ, ಅದರಲ್ಲಿ ಇದು ಡಿಸ್ಕೋ ರಬ್ಬರ್ ಬ್ಯಾಂಡ್ಗಳಿದಾವೆ ನೋಡು.
ಎಲ್ಲಿಲ್ಲ. ಹಾಂ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಒಳಗಡೆ ಇನ್ನೊಂದು ಜಿಪ್ ಇದೆ. ಆ್ಯಂಡ್ ಲೇ.